ಏನು ಕೊಟ್ಟು ಹೋಗಿ ಲೋಕಾಯುಕ್ತಿ ಕೊಟ್ಟು ಹೋಗಿ ಅಂತಾರೆ ನೋಡಿ ಲಂಚ ತಗೊಂಡಿರೋದು ಕಣ್ಣು ಮುಂದೆ ಇದೆ ಐವತ್ತು ಸಾವಿರ ಲಂಚ ತಗೊಂಡಿರೋ ಎ ಸೈ ಐವತ್ತು ಸಾವಿರ ಲಂಚ ತಗೊಂಡಿದ್ದೀರ ಯಾವ್ದು ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅಂದ್ರೆ ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಟ್ಟ ನ್ಯಾಯ ಅಂತ ನೋಡಿ ವ್ಯಕ್ತಿ ಇಲ್ಲೇ ಇದ್ದಾರೆ ಪಾಪ ಸಕ್ಸಸ್ ಮಾಡ್ತಾರೆ ಏನು ಮಾಡ್ಲಿಕ್ಕೆ ಸಕ್ಸಸ್ ಟು ಚಕ್ಕೇಸಲ್ಲಿ ಹಲಸಾರ್ ಡೌನ್ ಇದ್ರು ಮಿಲೇ ವಿಂಟೇಜ್ ನಿಯನ್ ಕರೀತಾರೆ ವಿಂಟೇಜ್ 3 ವಿಂಟೇಜ್ ದಾ ಫಾಲೋಪ್ ಕರೀತಿದ್ರು ಹ್ಮ್ ಐವ ಫಾರ್ ಮ್ಯಾಚ ಕರೋದು ಕೆಲ ಯಾರು ನೆ ಯಾ ನಂಬರ್ 8200 ಕರೋದು ನೋಡಿ ರೆಕಾರ್ಡ್ ಇದೆ ಫೋನ್ पे ಮೂಲಕ ಅಂತ ಡೌನ್ ಮಾಡಿದ್ರು ಫೋನ್ पे ತೋರಿಸ್ಬೇಡ ಅವ್ರು ರೆಕಾರ್ಡ್ ಇದೆ ಐವತ್ತು ಸಾವಿರ ರೂಪಾಯಿ ನಂಚನ ಮಾಡಿದ್ರು ಅಧಿಕಾರಿ ಕರ್ನಾಟಕ ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಎನ್ಎಸ್ಥಾನ ಆದ್ರೆ ಎರಡ್ ಸಾವಿರದ ನಮಗೆ ಲಂಚ ಮಾಡಿಲ್ಲ ಸಾವಿರ ರೂಪಾಯಿ ನಂಚನೆ ಮಾಡ್ತೀವಿ ಸಾಯೋಸರು ಮಾಡಲ್ಲ ಮಾಡಿದ್ದಾರೆ ಎಲ್ಲ ಕೆಟ್ಟವ್ರು ಇರಲ್ಲ ಒಳ್ಳೆಯವರು ಇರ್ತಾರೆ ಇವರು ದೊಡ್ಡ ಯಾರ ವ್ಯಕ್ತಿ ನೋಡಿ ಈ ವ್ಯಕ್ತಿಗೂ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೊಂದು ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಲಂಚ ಇಸ್ಕೊಂಡು ಅರವತ್ತು ಸಾವಿರ ರೂಪಾಯಿ ರೂಪಾಯಿ ಒಂದ್ಸಲ ಕೊಡ್ತೀವಿ ಎಷ್ಟು

ಅದಕ್ಕೆ ಸರ್ ಇವ್ರು ಪಾಪ ಇಲ್ವಾ ಅವ್ರ ಕೇಸ್ ಸಾಲ ಮಾಡ್ಕೊಟ್ಟಿಲ್ಲ ನ್ಯಾಯೋ ಧರಿಸ್ಕೊಟ್ಟಿಲ್ಲ ಇವಾಗ ಇವಾಗ ಅವ್ರು ಫೋನ್ ಮಾಡಿದ ಫೋನು ರಿಸೀವ್ ಮಾಡ್ತಾ ಇಲ್ಲ ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿಸ್ತಾರ ಅಂತ ಕೇಳಿದ್ರು ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ಅವ್ನು ನ್ಯಾಯ ಅಂತ ಬಂದಿದ್ದೀವಿ ದಯವಿಟ್ಟಿದ್ರೆ ವಾಪಸ್ ಹಾಕ್ಸಿ ಸರ್ ನಾವು ನಾವ್ ಅದ್ಬಿಟ್ಟು ನಮ್ಗೆ ಏನ್ ಕೇಳಲ್ಲ ಯಾಕೆ ಆಗಲ್ಲ ಆಯ್ತು ಬಿಡಿ ಹೋಗ್ತೀನಿ ಬಿಡಿ

ಇಲ್ಲಿ ನಾ ಏನ ಸರ್ಕಾರಿ ಇನ್ಸ್ಪೆಕ್ಟರ್ ಏನಂತ ಗೊತ್ತಿಲ್ಲ ಎಂತ ರಕ್ಷಣಾ ವ್ಯವಸ್ಥೆ ಇದ್ದಿಲ್ಲ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಕಲೆ ಇದೆ ಆದ್ರೆ ಎಷ್ಟು ನೋಡಿ ಒಬ್ರಿಗೋ ರೆಸ್ಪೆಕ್ಟ್ ಇಲ್ಲ ಏನಿಲ್ಲ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ದುಡ್ಡಿಸ್ಕೊಳ್ತಾ ಇದಾರೆ ಅದ್ರ ಇವಾಗ ಕೂಡ ಮ್ಯಾಚ್ ಕ್ಯಾಸ್ ಆಗತ್ತಿನಿತ್ರ ಅಲ್ಲ ಏನು ಕೊಟ್ಟು ಹೋಗಿ ಲೋಕಾಯುಕ್ತ ಕೊಟ್ಟು ಹೋಗಿ ಅಂತಾರೆ ಆ ನೋಡಿ ಲಂಚ ತಗೊಂಡಿರೋದು ಕಣ್ಣು ಮುಂದೆನೇ ಇದೆ ಐವತ್ತು ಸಾವಿರ ಲಂಚ ತಗೊಂಡಿದ್ರಪ್ಪ ಲಂಚ ತಗೊಂಡಿದ್ರೆ ನಿಮ್ಗೆ ಯಾವ್ದು ನ್ಯಾಯ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅರ್ಜಿ ಕೊಡ್ಬೇಕಂತೆ ಅರ್ಜಿ ಮೇಲೆ ನ್ಯಾಯ ಕೊಡ್ತಾರಂತೆ ನೋಡಿ ವಿಕಿಮೆ ಇಲ್ಲೇ ಇದಾರೆ ಪಾಪ ನ್ಯಾಯ ನಾನು ನೀನ್ ಅರ್ಜಿ ಕೊಡು ಅದ್ ಕೊಡು ಇಲ್ಲ ಲೋಕಾಯುತ್ತು ಅಂತ ಇವರೇ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ಲೋಕಾಯುಕ್ ಹೋಗಕ್ಕೆ ಅದಕ್ಕೆ ಇವರು ಬಂಡವಾಳ ಬಯಲು ಮಾಡ್ಬೇಕಂತ ನಾವು ಬಂದಿರೋದು ಇವ್ರು ಬಂಡವಾಳ ಏನು ಇವ್ರು ದೊಡ್ಡ ಇರ್ತಾರೆ ಬಸ್ ಸಿ ಕೆಡ್ಸ್ಕೊಂಡು ದೊಡ್ಡಾಪುರದಲ್ಲಿ ವೆಂಕಟೇಶ್ ಡಿ ಕಸಬಾ ಟೇಷನ್ ಅಲ್ಲಿ ವೆಂಕಟೇಶ್ ಡಿ ಅನ್ನೋ ಎ ಎಸ್ ಇರ್ತಾರೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಸುಮಾರು ಏನು ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಐವತ್ತು ಸಾವಿರ ರೂಪಾಯಿ ಇಸ್ಕೊಳ್ತಾರೆ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ಸುಮಾರು ಅಲ್ಸ್ಬಿಡ್ತಾರೆ ಈ ವ್ಯಕ್ತಿನ ನೀನ್ ಕೆಲಸ ಮಾಡ್ಕೊತೀನಿ ನಿನ್ ಏನೋ ಚೀಟಿ ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಅಲ್ಸ್ಬಿಡ್ತಾರೆ ಐವತ್ ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ ಸುಮಾರು ಅವರು ಅವ್ರಿಗೆ ವಿಡಿಯೋಗಳು ಕೇಳಬೇಕು ಆಡಿಯೋ ರೆಕಾರ್ಡ್ ಕೇಳಬೇಕು ಚೂ ವರ್ಸ್ಟ್ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರು ಅನಿಸ್ಬಿಟ್ಟು ನಿಜವಾಗಿಯೂ ಪೊಲೀಸರು ನಮ್ಮ ವ್ಯವಸ್ಥೆ ಬಗ್ಗೆ ನಮ್ಗೆ ಏನು ಅನುಮಾನ ಇಲ್ಲ ಕೆಲವೊಂದು ಪೊಲೀಸರು ಇದ್ದಾರೆ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು ಏನ್ ಮಾಡ್ಬೇಕು ಅದನ್ನೇ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳು ಏನ್ ಮಾಡಬೇಕು ಏನೋ ವಿಡಿಯೋ ಮಾಡ್ಬೋದು ಏನೋ ನಾವೇನು ಅವರು ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ ನಾವೇನು ಏನಾದ್ರು ಅಡಿಪಡಿಸಲ್ಲಾಕೊಂಡು ಸರ್ಕಾರಿ ಸರ್ಕಾರಿ ಕೆಲಸಕ್ಕೋಸ್ಕರ ನಾವು ಹೋಗಿರೋದು ಲಂಚೆ ತಗೊಂಡ್ ಕೆಲಸ ಮಾಡ್ತಾ ಇದ್ದಾರೆ ಸಾರ್ವಜನಿಕರು ದಯವಿಟ್ಟು ಏನಾದ್ರೂ ಹೇಳೋದಿಷ್ಟೇ ಯಾರ್ಯಾರೋ ಡಿಐಜಿ ಎಸ್ಪಿ ಅವರೆಲ್ಲ ದಯವಿಟ್ಟು ಇದೀರಾ ಇಂತ ನಾಲಾಯಕ ಅಧಿಕಾರಿಗಳ ಕೆಲಸಗಳಿಂದ ಈಗ ಅಮಾತು ಮಾಡಿ ಇರೋ ಮರ್ಯಾದೆನೂ ಕೂಡ ಭಾರತದಲ್ಲಿ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು ಅದು ಗೊತ್ತಿಲ್ಲ ಅನ್ಸುತ್ತೆ ಇವರಿಗೆಲ್ಲ ಆದ್ರೆ ಇವಂತ ಇಂತ ಏನು ನಾಲಾಯಕ್ಕು ಏನನ್ಬೇಕು ಇವ್ರನ್ನ ಗೊತ್ತಿಲ್ಲ ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರದಿ ಹೋಗ್ತಾ ಇದೆ ಇದು ಏನು ಅಬ್ಬಾ ನೋಡಬೇಕು ಇವರು ಏನು ಮಾತಾಡೋದು ನೋಡ್ಬೇಕು ಆ ಶೈಲಿ ನೋಡ್ಬೇಕು ಯಾರೋ ಗುಂಡಾಗಳು ಬಂದವ್ರೆ ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ ಒಬ್ಬ ಒಬ್ಬ ಅಡ್ವೊಕೇಟ್ನಾಗೂ ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನೋ ನೈತಿಕತೆ ಇಲ್ಲ ಒಂದು ಇದಿಲ್ಲ ಹಂಗ ಮಾತಾಡಿಸ್ತಾರೆ ಹಾ ಇರ್ಲಿ ಆಯ್ತು ನಂದಿ ನಾವು ಇದನ್ನ ಲೋಕಾಯಿತಿಗೆ ಕಂಪ್ಲೇಂಟ್ ಮಾಡೋಣ ಅವ್ರು ಬಂದೇನು ಕ್ರಮ ತಗೊಳ್ತಾರೆ ತಗೊಳ್ಳಿ ನಾವು ಇವರು ವಿಕಿಮ್ ಇದ್ದಾರೆ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ ನಾವು ಅವ್ರ ಮೇಲೆನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ರಿ ಎಲ್ರಿಗೂ